ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನವೇ ಏಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ಕರ್ತನಲ್ಲಿ ಪ್ರಿಯರೆ ಹೇಗಿದ್ದೀರಾ ದೇವರ ದಯೆಯಿಂದ ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ ಪ್ರಿಯರೆ ಒಂದು ಮಾತು ಈ ರೀತಿಯಾಗಿದೆ ಮನುಷ್ಯರನ್ನು ನಂಬಿ ಕೆಟ್ಟವರು ಇರಬಹುದು ಆದರೆ ದೇವರನ್ನು ನಂಬಿ ಕೆಟ್ಟವರು ಇಲ್ಲ ಎಂಬುದಾಗಿ ಅದರರ್ಥ ಮನುಷ್ಯರ ಮೇಲೆ ಭರವಸೆ ಇಟ್ಟರೆ ನಾವು ಕೆಟ್ಟು ಹೋಗ್ಬೋದೇನೋ ದೇವರ ಮೇಲೆ ಭರವಸೆ ಇಟ್ಟರು ಎಂದಿಗೂ ಕೆಡುವುದಿಲ್ಲ ಈ ಮಾತಿಗೆ ಪುಷ್ಟಿಯಾಗಿ ಕೀರ್ತನೆಗಳ ಗ್ರಂಥ ಇಪ್ಪತ್ತ ಎರಡನೆಯ ಅಧ್ಯಾಯದಲ್ಲಿ ನಾಲ್ಕು ಮತ್ತು ಐದನೇ ವಚನವನ್ನು ಓದುವಾಗ ನಮ್ಮ ಪೂರ್ವಿಕರು ನಿನ್ನಲ್ಲಿ ಬಿಟ್ಟರು ನಿನ್ನನ್ನು ನಂಬಿ ಉದ್ಧಾರವಾದರು ನಿನಗೆ ಮೊರೆಯಿಟ್ಟು ವಿಮುಕ್ತರಾದರು ನಿನ್ನಲ್ಲಿ ವಿಶ್ವಾಸವಿಟ್ಟು ಆಶಾಭಂಗ ಪಡಲಿಲ್ಲ ಎಂಬುದಾಗಿ ನಿನ್ನಲ್ಲಿ ವಿಶ್ವಾಸವಿಟ್ಟು ಆಶಾಭಂಗ ಪಡಲಿಲ್ಲ ಎಂಬುದಾಗಿ ದೇವರ ವಾಕ್ಯವೇ ಹೇಳ್ತಾ ಇರುವಂಥ ಮಾತು ದೇವರಲ್ಲಿ ಭರವಸೆ ಬಿಟ್ಟವರು ಆಶಾಭಂಗ ಪಡುವುದಿಲ್ಲ ಮನುಷ್ಯರು ಯಾರೇ ಆಗಿರಬಹುದು ಎಷ್ಟು ಒಳ್ಳೆಯವರೇ ಆಗಿರಬಹುದು ಎಷ್ಟು ಉನ್ನತರೇ ಆಗಿರಬಹುದು ಎಷ್ಟು ಇರುವವರೇ ಆಗಿರಬಹುದು ಅವನ್ನು ನಂಬಲಿಕ್ಕೆ ಆಗಲ್ಲ ಮನುಷ್ಯರ ಸ್ವಭಾವ ಊಸರವಳ್ಳಿಯಂತೆ ಕಾಲಕ್ಕನುಗುಣವಾಗಿ ಸಮಯಕ್ಕನುಗುಣವಾಗಿ ಪರಿಸ್ಥಿತಿಗೆ ಅನುಗುಣವಾಗಿ ಮಾರ್ಪಡುತ್ತಾ ಇರುತ್ತಾರೆ ಆದರೆ ದೇವರು ಮಾರ್ಪಡದ ದೇವರಾಗಿದ್ದಾರೆ ಆದುದರಿಂದಲೇ ಕೀರ್ತನೆಗಾರನು ಇಲ್ಲಿ ಹೇಳುತ್ತಿರುವಂಥ ಮಾತು ನಾನು ದೇವರಲ್ಲಿ ಭರವಸೆ ಇಟ್ಟು ನನ್ನ ಪೂರ್ವಿಕರು ದೇವರಲ್ಲಿ ಭರವಸೆ ಇಟ್ಟರು ಅವರು ಉದ್ಧಾರವಾದರು ನೋಡಿ ಎಷ್ಟು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾರೆ ನಮ್ಮ ಪೂರ್ವಿಕರು ನಿನ್ನಲ್ಲಿ ಬಿಟ್ಟರು ನಿನ್ನನ್ನು ನಂಬಿ ಉದ್ಧಾರವಾದರು ನಿನಗೆ ಮೊರೆಯಿಟ್ಟು ವಿಮುಕ್ತರಾದರು ನಿನ್ನಲ್ಲಿ ವಿಶ್ವಾಸವಿಟ್ಟು ಆಶಾಭಂಗ ಪಡಲಿಲ್ಲ ಎಂಬುದಾಗಿ ಇವತ್ತು ನಾವು ಕೂಡ ನಮ್ಮ ಪೂರ್ವಿಕರಂತೆ ದೇವರಲ್ಲಿ ಭರವಸೆ ಇಟ್ಟಾಗ ನಾವು ಉದ್ಧಾರವಾಗುತ್ತೇವೆ ನಾವು ಇಟ್ಟಾಗ ವಿಮುಕ್ತರಾಗುತ್ತೇವೆ ನಮ್ಮನ್ನು ದೇವರು ಉದ್ಧಾರ ಮಾಡಿ ನಮ್ಮ ನಂಬಿಕೆಯಂತೆ ನಮ್ಮನ್ನು ನಡೆಸ್ತಾ ಇದ್ದಾನೆ ಇವತ್ತು ದೇವರನ್ನ ನಂಬಿ ಉದ್ಧಾರವಾಗಲಿಕ್ಕೆ ಅವಕಾಶ ಇದೆ ಅದಕ್ಕೆ ನಾನು ಹೇಳಿದ್ದು ಮನುಷ್ಯನ ನಂಬಿ ಕೆಟ್ಟವರು ಇರಬಹುದು ದೇವರನ್ನ ನಂಬಿ ಕೆಟ್ಟವರು ಯಾರೂ ಇಲ್ಲ ಎಂಬುದಾಗಿ ದೇವಾದಿ ದೇವನಿಗೆ ಸ್ತೋತ್ರ ಕರ್ತನು ತಾನೇ ನಮ್ಮನ್ನು ಅದೇ ರೀತಿಯಾಗಿ ಉದ್ಧಾರ ಮಾಡಲಿ ಇಲ್ಲಿ ವಾಕ್ಯದಲ್ಲಿ ಹೇಳಿದ ಹಾಗೆ ವಿಮುಕ್ತರನ್ನಾಗಿ ಮಾಡಲಿ ನಮ್ಮ ಮೇಲೆ ದೇವರ ದಯೆ ನಿರಂತರವಾಗಿರಲಿ ಪ್ರಾರ್ಥಿಸೋಣ ಪ್ರೀತಿಯ ದೇವರೇ ಈ ದಿನಕ್ಕಾಗಿ ಸ್ತೋತ್ರ ಮತ್ತೊಂದು ದಿನದಲ್ಲಿ ನಮ್ಮ ಜೀವಿತದಲ್ಲಿ ನೀವು ಕೊಟ್ಟಂತಹ ಈ ಸಮಯಕ್ಕೆ ದಿನಕ್ಕೆ ನಿನ್ನ ಮಾತಿಗೆ ನಿನಗೆ ಸ್ತೋತ್ರ ಕೀರ್ತನೆಗಾರನು ಹೇಳುತ್ತಾ ಇದ್ದಾನೆ ನಮ್ಮ ಪೂರ್ವಿಕರಿಗೆ ದೇವರು ಮಾಡಿದ ಉಪಕಾರ ಅವರು ಭರವಸೆ ಇಟ್ಟಾಗ ಅವರಿಗೆ ಹೊಂದಿದ ಉದ್ಧಾರ ಈಗ ನಾವು ಮೊರೆಯಿಟ್ಟಾಗ ನಮಗೂ ಕೂಡ ವಿಶ್ವಾಸವಿಟ್ಟು ಮಾಡಿದ ಕಾರ್ಯದಲ್ಲಿ ಆಶಾಭಂಗವಾಗುವುದಿಲ್ಲ ನಾವು ಕೂಡ ಉದ್ಧಾರವಾಗುತ್ತೇವೆ ನಮ್ಮ ಹಿರಿಯರು ಪೂರ್ವಿಕರು ಮೊರೆಯಿಟ್ಟ ಹಾಗೆ ವಿಮುಕ್ತರಾದ ಹಾಗೆ ನಾವು ಕೂಡ ವಿಮುಕ್ತರಾಗ್ತೇವೆ ಯಾರೆಲ್ಲ ಒಂದು ವೇಳೆ ಯಾವುದೇ ವಿಷಯದಲ್ಲಿ ಕಳವಳದಲ್ಲಿ ಇಕ್ಕಟ್ಟಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದರೆ ನಿಮ್ಮನ್ನು ನಾವು ಮೊರೆಯಿಟ್ಟು ವಿಮುಕ್ತರಾಗುವಂತೆಯೂ ನಿನ್ನಲ್ಲಿ ವಿಶ್ವಾಸವಿಟ್ಟು ಆಶಾಭಂಗ ಪಡೆದ ಹಾಗೆ ನಮ್ಮನ್ನು ಅನುಗ್ರಹಿಸಬೇಕೆಂಬುದಾಗಿ ನಮ್ಮ ಕರ್ತನಾದ ಏಸು ಕ್ರಿಸ್ತನ ಅತಿ ಮಧುರವಾದ ಪರಿಶುದ್ಧವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ ಆಮೇನ್ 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 ಪ್ರೀತಿದೇವನವೇ ದೇವರು ನಿಮ್ಮನ್ನು ಆಶೀರ್ವದಿಸಲಿ ಶಲೋ ಪ್ರೈಸಲಾ ಜೀಸಸ್